ನಮಸ್ಕಾರ ಎಲ್ಲರಿಗೆ. ಇವತ್ತು ಜಿಟಿ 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 ಮಳೆ ಹತ್ತೈತಿ, ಹಾಗಾಗಿ ನಮ್ಮ ಚಿನಿಮ ಕೋಡುಬಳೆ ಮಾಡಿಕೊಡು ಅಂತ ಕೇಳ್ತಾ ಇದ್ದಾಳೆ. ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಇಲ್ಲಿ ಫಸ್ಟು ನಮ್ಮ ಚಿನಿಮ ಮಾತಾಡ್ತಾಳೆ. ಈಗ ಚಿನಿಮ, ಏನು ಜಿಟಿ ಮಳೆ ಹತ್ತೈತಲ್ಲ, ಅದಕ್ಕೆ ಬಿಸಿ ಬಿಸಿ ಮಾಡಿಕೊಡ್ತೀನಿ, ತಿಂತೀಯಾ? ಹ್ಞೂ. ನೋಡಿ, ಇವತ್ತು ಕೋಡುಬಳೆ ಮಾಡಲಿಕ್ಕೆ ನಾನಿಲ್ಲೇ ಮಸಾಲೆ ರುಬ್ಕೊತಾ ಇದ್ದೀನಿ. ಮೊದಲಿಗೆ ಒಂದು ಅರ್ಧ ಹೋಳಷ್ಟು ಬಟ್ಲಷ್ಟು ಒಣ ಕೊಬ್ಬರಿ ತೊಗೊಂಡೀನಿ. ಒಣ ಕೊಬ್ಬರಿ ತೊಗೊಂಡು ಸಣ್ಣದಾಗಿ ಕಟ್ ಮಾಡಿ ಪೀಸ್ ಪೀಸ್ ಮಾಡಿ ತೊಗೊತೀನಲ್ಲೇ ಇಡು, ನೀ ಸರಿ ಹಿಂದಕ್ಕೆ. ನೋಡಿ, ಇಲ್ಲೇ ಕೊಬ್ಬರಿ ಹಾಕ್ಕೊಂಡೀನಿ ಮತ್ತು ಮೆಣಸು ಹಾಕ್ತಾಯಿದ್ದೀನಿ. ಒಂದು ನಾಲ್ಕೈದು ಬ್ಯಾಡಗಿ ಮೆಣಸು. ನೀವು ಒಣ ಖಾರ ಪುಡಿ ಇದ್ದರೂ ಅದನ್ನು ಹಾಕ್ಕೊಬೋದು. ಒಂದು ಅರ್ಧ ಕಪ್ನಷ್ಟು ಪುಟಾಣಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ನನ್ನ ಕೈಲಿ ಒಂದು ಮುಷ್ಟಿಯಷ್ಟು ಕರ್ಬೇವು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ತರ್ತರಿಯಾಗಿ ಪೌಡ್ರ್ ಮಾಡ್ಕೊಂಬರ್ಬೇಕು. ನುಣ್ಣಗೆ ಅಲ್ಲ, ತರ್ತರಿಯಾಗಿ ಪೌಡ್ರ್ ಮಾಡ್ಕೊಂಬರ್ಬೇಕು. ಏನು ಈಗ ಪುಟಾಣಿ ಕೇಳಾಕತ್ತಾಳಕ್ಕಿ, ಅದಕ್ಕೆ ಕೊಟ್ಟಿನಿ ನೋಡ್ರಿ ಆಕಿಗೆ. ಮಧ್ಯೆ ಮಧ್ಯೆ ಬರ್ತಾನೆ ಇರ್ತಾಳೆ ಆಕಿ, ನಾ ಹಿಡಿಯೋ ಮಾಡುವಾಗ, ಅಡುಗೆ ಮಾಡುವಾಗ. ಇಲ್ಲಿ ನೋಡ್ರಿ, ರುಬ್ಕೊಂಡು ಬಂದಾಯಿತು. ಈ ಥರ ತರ್ತರಿಯಾಗಿರಬೇಕು. ಈಗ ಹಿಟ್ಟು ಕೂಡ ಬಿಸಿ ಮಾಡ್ಕೋಬೇಕು. ಇದಕ್ಕೆ 2 ಕಪ್ನಷ್ಟು ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ಅಕ್ಕಿ ಹಿಟ್ಟು ತೊಗೊಳ್ಬೇಕು ಇದಕ್ಕೆ. ನೀವು ರವಾದಲ್ಲಿ, ಮೈದಾ ಹಿಟ್ಟಲ್ಲಿ ಅದರಲ್ಲಿ ಕೂಡ ಮಾಡ್ಕೋಬೋದು. ನಾ ಈ ಅಕ್ಕಿ ಹಿಟ್ಟಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ಇವತ್ತು. 2 ಕಪ್ನಷ್ಟು ಅಕ್ಕಿ ಹಿಟ್ಟು, ಅರ್ಧ ಕಪ್ನಷ್ಟು ಮೈದಾ ಹಿಟ್ಟು, ಇವು ಎರಡರಲ್ಲಿ ಹಾಕಿ ಕೋಡುಬಳೆ ಮಾಡ್ತಾಯಿದ್ದೀನಿ. ಅರ್ಧ ಕಪ್ ಮಾತ್ರ ಮೈದಾ ಹಿಟ್ಟು ಹಾಕೋತೀನಿ. ಇದ್ರ ಬದಲು ನೀವು ಚಿರೋಟಿ ರವೆ ಇದ್ರೂ ಕೂಡ ಹಾಕೋಬೋದು. ನೋಡಿರಿ, ಗ್ಯಾಸ್ ಆನ್ ಮಾಡಿ ಒಲೆ ಮೇಲೆ ಇಟ್ಟಿದ್ದೀನಿ ಪಾತ್ರೆನ. ಸ್ವಲ್ಪ ಉಗುರು ಬೆಚ್ಚಗಾಗೋ ತನಕ ಬಿಸಿ ಮಾಡ್ಕೊಳ್ಬೇಕು ಇದನ್ನ. ಹಿಟ್ಟು ಸ್ವಲ್ಪ ಒಂದು 2 ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕಾಗ್ತದೆ, ಜಾಸ್ತಿ ಬಿಸಿ ಏನಿಲ್ಲ. ಸ್ವಲ್ಪ ಕೈ ಬಿಡದೆ ಸ್ಲೋ ಫ್ಲೇಮ್ ಇಟ್ಕೊಂಡು ಕೈ ಬಿಡದೆ ಕೈಯಾಡ್ಸ್ತಾನೆ ಹುರ್ಕೊಳ್ತಾನೆ ಇರ್ಬೇಕು ಇದನ್ನು. ನೋಡ್ರಿ, ಇಷ್ಟು ಹುರಿದಿದ್ದೀನಿ. ಇಷ್ಟು ಹುರಿದ್ರೆ ಸಾಕು. ಕೈ ಮುಟ್ಟಿ ನೋಡಿದರೆ ಬಿಸಿ ತಾಕಬೇಕು. ಅದು ಜಾಸ್ತಿ ಬಿಸಿ ಆಗಲಿಕ್ಕಿಲ್ಲ, ಈ ಥರ ಕೈಯಲ್ಲಿ ಹಿಡಿದ್ರೆ ಸಾಕಾಗ್ತದೆ. ಈಗ ಕಡೆಗೆ ತೆಗೆದುಬಿಟ್ಟು ಹಿಟ್ಟು ನಾದುವ. ನೋಡಿರಿ, ಆವಾಗಲೇ ರುಬ್ಬಿಟ್ಟಂತ ಮಸಾಲೆ ಹಾಕೋತಾ ಇದ್ದೀನಿ. ತರ್ತರಿಯಾಗಿ ರುಬ್ಬಿಟ್ಟಿದ್ದೆ ಇದನ್ನು. ಇದನ್ನೆಲ್ಲವನ್ನು ಸೇರಿಸಿ ಇದಕ್ಕೆ ಬೇಕಾದಷ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಬೇಕಂದರೆ ಇನ್ನೊಂದು ಚೂರು ಖಾರದ ಪುಡಿ, ಸ್ವಲ್ಪ ಇಂಗು ಎಲ್ಲನೂ ಸೇರಿಸ್ತಾ ಇದ್ದೀನಿ. ಉಪ್ಪು ಹಾಕೋತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಒಂದು ಅರ್ಧ ಚಮಚದಷ್ಟು ಹಿಂಗೆ ಹಾಕ್ತಾಯಿದ್ದೀನಿ. ಒಂದೊಂದು ಟೀ ಸ್ಪೂನಷ್ಟು ಜೀರಿಗೆ ಕಾಳು, ಓಮ್ ಕಾಳು ತೊಗೊಂಡಿದ್ದೀನಿ. ಎರಡನ್ನು ಕೈಲೇ ತಿಕ್ಕಿಬಿಟ್ಟು ಹಾಕೋತಾ ಇದ್ದೀನಿ. ಕೈಲೇ ತಿಕ್ಕಿ ಹಾಕಿದ್ರಿಂದ ಪರಿಮಳ ಚೆನ್ನಾಗಿರ್ತೈತಿ. ಖಾರ ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ, ಒಂದು ಚಮಚದಷ್ಟು. ಖಾರ ಇಲ್ಲ ಇದು, ಬ್ಯಾಡಗಿ ಮೆಣಸು ಕೂಡ ಖಾರ ಇರೋದಿಲ್ಲ. ಎಲ್ಲನೂ ಡ್ರೈ ಮಿಕ್ಸ್ ಮಾಡ್ಕೊಳ್ಬೇಕೀಗ. ಡ್ರೈ ಮಿಕ್ಸ್ ಮಾಡಿ ಇದಕ್ಕೆ 2ರಿಂದ 3 ಸ್ಪೂನಷ್ಟು, ಟೀ ಸ್ಪೂನಲ್ಲಿ 2 ಸ್ಪೂನು ಇಲ್ಲ 3 ಸ್ಪೂನು ಎಣ್ಣೆ ಬಿಸಿ ಮಾಡಿ ಹಾಕಬೇಕು. ತುಂಬ ಗರ್ಗರೆ ಬೇಕಂದರೆ 3 ಸ್ಪೂನು ಹಾಕಬೇಕು. ಸ್ವಲ್ಪ ಇರಲಿ ಸಾಫ್ಟಾಗಿ, ಅಷ್ಟು ಗರ್ಗರೆ ಎಲ್ಲ ಸ್ವಲ್ಪ ಕಡಕಾಗಿಲ್ಲ, ಆ ಥರ ಬೇಕಂದರೆ 2 ಸ್ಪೂನ್ ಹಾಕಿದರೆ ಸಾಕಾಗ್ತದೆ ಎಣ್ಣೆನ.
ನಾ ಈ ಸೌಟಿಲೆ 2 ಸ್ಪೂನಷ್ಟು, ಅದು ಟೀ ಸ್ಪೂನ್ಲೆ 2 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ಎಣ್ಣೆ ಸರಿಯಾಗಿ ಬಿಸಿ ಮಾಡ್ಕೊಳ್ಬೇಕು. ಈ ಥರ ಹಾಕುವಾಗ ನೊರೆ ನೊರೆ ಬರಬೇಕು. ಬಿಸಿ ಮಾಡ್ಕೊಂಡಿದ್ದು ಎಣ್ಣೆ ಹಾಕಿ ಇದರಲ್ಲೇ 1.5 ಸೌಟು ಹಾಕಿದ್ದೀನಿ ನಾನು. ಸಣ್ಣದಿದ್ದು, ಜಾಸ್ತಿ ದೊಡ್ಡದೇನಲ್ಲ. ಕೈ ಹಿಟ್ಟು ಮುಟ್ಗಿ ಮಾಡಿದರೆ ಮುಟ್ಟಿಗೆ ಆಗಬೇಕು. ಅಲ್ಲಿ ತನಕ ಕಲ್ಸ್ಕೋಬೇಕಿದು ನೀಟಾಗಿ, ಎಣ್ಣೆ ಎಲ್ಲ ಹೊಂದ್ಬಿಡೋ ತನಕ. ಸ್ವಲ್ಪ ಮೊದಲು ಚಮಚಲಿನ ಮಿಕ್ಸ್ ಮಾಡಿ, ಬಿಸಿ ಇರ್ತೈತಿ ಎಣ್ಣೆ. ಆಮೇಲೆ ಕೈಲಿ ಮಿಕ್ಸ್ ಮಾಡಿಕೊಂಡ್ರೆ ನಡಿತೈತಿ. ಸರಿಯಾಗಿ ಎಲ್ಲ ಹಿಟ್ಟಿಗೆ ಎಣ್ಣೆ ಹೊಂದು ತನಕ ಮಿಕ್ಸ್ ಮಾಡಬೇಕು. ನೋಡಿ, ಎಲ್ಲ ಹಿಟ್ಟಿಗೆ ಎಣ್ಣೆ ಹಿಡ್ಕೊಂಡಿದೆ. ಈಗ ಮುಷ್ಟಿ ಮಾಡಿದರೆ ಈ ಥರ ಮುಷ್ಟಿ ಆಗ್ಬೇಕು ಹಿಟ್ಟು. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ತಾ ಹೋಗುವ. ಜಾಸ್ತಿ ಸಾಫ್ಟ್ ಬೇಡ, ಜಾಸ್ತಿ ಗಟ್ಟಿ ಬೇಡ. ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಗಟ್ಟಿ ಇದ್ದರೆ ಸಾಕಾಗ್ತದೆ. ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ನೀರು ತಣ್ಣಂದ ತೊಗೊಂಡಿನ, ಏನು ಬಿಸಿ ಏನು ತೊಗೊಂಡಿಲ್ಲ, ತಣ್ಣ ನೀರು ಹಾಕಿದ್ದೀನಿ. ನೋಡಿರಿ, ಹಿಟ್ಟು ಕಲಸಿ ಆಯಿತು. ಈ ಹದ ಇರ್ಬೇಕು ಹಿಟ್ಟು, ಜಾಸ್ತಿ ಸಾಫ್ಟ್ ಅಲ್ಲ, ಜಾಸ್ತಿ ಗಟ್ಟಿ ಅಲ್ಲ. ಈ ಹದಕ್ಕೆ ಕಲಿಸ್ಕೊಂಡಿದ್ದೀನಿ. ಇದನ್ನೇನು ರೆಸ್ಟ್ ಮಾಡಲಿಕ್ಕಿಲ್ಲ, ಮಾಡೇ ಬಿಡೋದು ದಕ್ಷಿಣಕ್ಕೆ. ನೋಡಿ, ದೊಡ್ಡ ಬೇಕಾ ಸಣ್ಣ ಬೇಕಾ ನೋಡಿಕೊಂಡು ಸೈಜಿಗೆ ತಟ್ಟಗೆ ಹಿಟ್ಟು ತೊಗೊಂಡು ಈ ಥರ ರೋಲ್ ಮಾಡ್ಕೋಬೇಕು. ಕೈಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು, ಇಲ್ಲಾಂದ್ರೆ ಕೈಗೆ ಅಂಟ್ತೈತಿ. ಸ್ವಲ್ಪ ಸ್ವಲ್ಪ ಈ ಥರ ರೋಲ್ ಮಾಡ್ಕೊಂಡ್ಬಿಟ್ರೆ ಅಂದ್ರೆ ಬೇಗ ಬೇಗ ಆಗುತ್ತೆ. ನೋಡಿ, ಈ ಥರ ಮಾಡಿಕೊಂಡು ಸುತ್ಕೊಂಡ್ಬಿಡೋದು. ಕೋಡುಬಳೆ ರೆಡಿ ಆಗಿದೆ. ಇದೇ ಥರ ನೋಡಿ, ಇಷ್ಟು ಮಾಡಿಬಿಟ್ರೆ ಕೋಡುಬಳೆ. ಹೀಗೇನ ಮಾಡಿ ಮಾಡಿ ಒಂದು ಪ್ಲೇಟಲ್ಲಿ ಎತ್ತಿಟ್ಬಿಡ್ಬೇಕು. ದೊಡ್ಡದು ಬೇಕಾ ಸಣ್ಣದು ಬೇಕಾ ನೋಡಿಕೊಂಡು ಈ ಥರ ರೋಲ್ ಮಾಡಿ ಹಿಂಗೆ ಸುತ್ತಬಿಟ್ರೆ ಆಯ್ತು. ದೊಡ್ಡದು ಬೇಕಂದ್ರೆ ದೊಡ್ಡದು ಮಾಡ್ಕೊಬೋದು, ಸಣ್ಣದು ಬೇಕಂದ್ರೆ ಸಣ್ಣದು ಮಾಡ್ಕೊಬೋದು. ನಾ ಇಲ್ಲಿ ಈ ಸೈಜಿಗೆ ಮಾಡಿರ್ತೀನಿ. ಇದೇ ಥರ ಮಾಡುವ ಎಲ್ಲ. ನೋಡಿ, ಎಲ್ಲನೂ ಮಾಡ್ಕೊಂಡಾಯ್ತು. ಈಗ ಎಣ್ಣೆ ಕೂಡ ಬಿಸಿಯಾಗಿದೆ. ಈಚೆ ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದೆ. ಎಣ್ಣೆ ಜೋರು ಕಾದಿರಬೇಕು. ಕರಿಯುವಾಗ ಮಾತ್ರ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು, ಸಣ್ಣ ಉರಿ ಇಟ್ಕೊಂಡು ಬಳತನ ಹೊಳಸಾಡಿ ಕರಿಬೇಕು. ಅಂದ್ರೆ ಗರಿಗರಿಯಾಗಿ ಬರ್ತಾವೆ ಅವು. ನೋಡಿ, ಎಣ್ಣೆ ಕೂಡ ಕಾದಿದೆ. ಒಂದೊಂದು ಬಿಡ್ತಾ ಹೋಗುವ. ಈ ಥರ ಹಾಕಿದ ತಕ್ಷಣ ಸೌಟು ಹಾಕ್ಲಿಕ್ಕೆ ಹೋಗಬೇಡಿ. ಅದು ಎಷ್ಟು ಹಿಡಿತೈತೆ ಅಷ್ಟು ಮಾತ್ರ ಹಾಕಿ, ಅದು ಒಂದೊಂದಾಗಿ ಸ್ವಲ್ಪ ಕರಿವರೆಗೆ ಬಿಟ್ಟು ಕೆಟ್ಟ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಕೈಯಾಡಿಸ್ತಾ ಕೈಯಾಡಿಸ್ತಾ ಕರಿಬೇಕು. ಅಂದ್ರೆ ಗರಿ ಗರಿಯಾಗಿ ಬರ್ತಾವೆ. ನಾವು ಒಂದು ವಾರ ಅಲ್ಲ, ಒಂದು 15 ದಿನ ಇಟ್ಟರು ಏನೂ ಆಗೋದಿಲ್ಲ, ಅಷ್ಟು ಚೆನ್ನಾಗಿರ್ತವೆ ಕೋಡುಬಳೆ. ನೋಡಿ, ಯಾವ ಥರ ತೇಲ್ಕೊಂಡು ಬಂದಿದೆ. ಸಣ್ಣ ಉರಿ ಇಟ್ಟು ನಾ ಕೈ ಬಿಟ್ಟಿದ್ದೆ, ಈ ಥರ ಬಂದಿದೆ. ಈಗ ಹೊಳಸಿ ಹಾಕ್ಕೊಂಡ್ರೆ ಆಯಿತು. ಹೊಳಸಿ ಹಾಕ್ಕೊಂಡು ಲೋ ಫ್ಲೇಮ್ ಅಲ್ಲ, ಮಧ್ಯಮ ಉರಿ ಇಟ್ಕೊಂಡು ಚೆನ್ನಾಗಿ ಗರ್ಗರಿ ಆಗೋ ತನಕ, ಕ್ರಿಸ್ಪ್ ಆಗೋ ತನಕ ಫ್ರೈ ಮಾಡಿಕೊಂಡು ತಗೊಳ್ಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಬಬಲ್ಸ್ ಎಲ್ಲ ಕಡಿಮೆ ಆಗಿದೆ. ಈ ಥರ ಆಗುವಾಗ ತೆಗೆದು ಬಿಡಬೇಕು. ನೋಡಿ, ಸೌಂಡ್ ಬರ್ತಾಯಿದೆ. ಈ ಥರ ಸೌಂಡ್ ಬರಬೇಕು, ಆವಾಗ ತೆಗೆದು ಬಿಡಬೇಕು.
ಮತ್ತೊಂದು ಬ್ಯಾಚ್ ಅದೇ ಥರನ ಫ್ರೈ ಮಾಡಿಕೊಂಡ್ರೆ ಆಯಿತು. ಎಲ್ಲವನ್ನು ಮಾಡಿಟ್ಕೊಂಡಿದ್ದೀನಿ, ಹಾಕ್ಕೊಂಡ್ರೆ ಆಯಿತು ಒಂದೊಂದಾಗಿ. ನೋಡಿರಿ, ಎಲ್ಲ ಮಾಡಾಯಿತು. ಯಾವ ಥರ ಆಗಿದೆ, ತುಂಬ ಕ್ರಿಸ್ಪಾಗಿ ಬಂದವು ನೋಡಿ. ಈ ಥರ ಮುರಿದ್ರೆ ಮೆತ್ತಗೂ ಅದಾವು, ಖಡಕ್ಕಾಗಿ ಇಲ್ಲ ತೀರ ಅಷ್ಟು. ನೋಡಿ, ಈ ಥರ ಬಂದಿದೆ, ಅಷ್ಟು ಚೆನ್ನಾಗಿ ಬಂದಿದೆ ಕೋಡುಬಳೆ. ನೀವು ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ.